ಹೇಳ್ರಿ ಸರ.
ಅದಕ್ಕೆ ಮಾಸ್ತರ ದೈವ ಅಂದ್ರ ದೇವರಿದ್ದಂಗ, ಹೌದಿಲ್ಲ?
ಆಹಾ. ಹೌದು. ಆಹಾ.
ದೈವ ಅಂದ್ರ ದೇವರ ಸಮಾನ ಇದ್ದಂಗ, ಹೌದಿಲ್ಲ?
ಹೌದ್ರಿ ಸರ.
ಅದಕ್ಕೆ ನಾ ಯಾಕೆ ಬಂದ್ರ ನಿಮ್ಮ ಮುಂದೆ ಹಾಡೋದಕ್ಕೆ ನನಗೆ ಧೈರ್ಯ ಸಾಲದ, ಯಾಕಂದ್ರೆ ನೀವೆಲ್ಲರೂ ಶಾನ್ಯಾರು ಕುಂತೀರಿ ಇಲ್ಲಿ, ಹೌದಿಲ್ಲ?
ಹೌದು.
ಯಾಕೆ ಬಂದ್ರ ಈಗ ನಾವು ಏನು ಇದ್ರು ಸಣ್ಣವರನ್ನ ನಾವು, ಹೌದಿಲ್ಲ?
ಯಾಕ್ರಿಪ್ಪ? ಹಾ ಹಾ ಹೌದು.
ಹಾಡೋರ್ಕಿಂತ ಕೇಳೋರು ದೊಡ್ಡವ್ರಂತ.
ಹೌದ್ರಿಪ್ಪ.
ಹಾಡೋರು ಸಣ್ಣವ್ರು ಇರ್ತಾರ, ಹಾಡೋರ್ ಬಾಯಿ ಕೆಳಗಿರ್ತದ, ಕೇಳೋರ್ ಕಿ ಅದಕ್ಕಿಂತ ಮ್ಯಾಲ ಇರ್ತದ, ಹೌದಿಲ್ಲ?
ಹಾ ಹಾ ಹೌದು.
ಅದಕ್ಕ ದೈವ ದೇವರಿದ್ದಂಗ, ದೇವ್ರ ದೈವ ಅಂದ್ರೆ ದೊಡ್ಡವರು, ಹೌದಿಲ್ಲ?
ಹಾ ಹೌದು.
ಅದಕ್ಕೆ ನಮ್ಮ ಇವತ್ತಿನ ನಿಮ್ಮ ಮುಂದೆ ಹಾಡ್ಬೇಕಾದ್ರೆ ನನಗೆ ಅಷ್ಟೇ ಧೈರ್ಯ ಇಲ್ಲ, ಹೌದಿಲ್ಲ?
ಹಾ ಹಾ
ಆ ಧೈರ್ಯ ನೀವು ಕೊಡ್ಬೇಕಾಗ್ತದ, ಹೌದಿಲ್ಲ?
ಹೌದು. ಹೌದ್ರಿಪ್ಪ.
ಅದಕ್ಕೆ ನಮ್ಮ ನಿಮ್ಮ ಮುಂದೆ ಹಾಡೋದಕ್ಕೆ ನನಗೆ ಧೈರ್ಯ ಸಾಲದನ್ನ ಅಂತ ಈ ಹುಡುಗ ನಗಕತ್ತಾನ.
ಹಾ ಹಾ
ಈ ನನ್ನ ಮುಂದೆ ಇವಾಗ ಧೈರ್ಯ ಸಾಲ ಒಂದ್ ನೋಡಿ ಹಾಡಕ್ಕಂತೇಳಿ.
ಅಂದ್ರೆ ಇವನ ಬಾಟ.
ಹ್ಮ್, ಇವ್ರು ಬಾಂಟ್ರಿ ಇವ್ರು, ಹೌದಿಲ್ಲ?
ಹಾ ಹಾ ಹೌದು.
ಆಗಲೇ ಗಣಪತಿ ಗಣಪತಿದು ಏನೇನೋ ಸೃಷ್ಟಿ ಪ್ರಷ್ಟಿ ಮಾಡಿದ್ರು, ಏನೋ ಏಳು ವಾರಗಳಂದ್ರು ನಮಗೇನೇನೋ ಒಂದ್ ಸ್ವಲ್ಪ ದಿಗ್ಲಾಟ್ ಬೀಳ್ತದ, ಹೌದಿಲ್ಲ?
ಹಾ ಹಾ ಹೌದು. ಹೌದ್ರಿಪ್ಪ.
ಅದಕ್ಕೆ ತಮ್ಮ ಏಳು ವಾರಗಳನ್ನು ತಯಾರು ಮಾಡಿ ಅಂದಿ, ಹೆಂಗ ಎದರಿಂದ ತಯಾರು ಮಾಡಿದಿ?
ಹೇಳ್ರಿ ಸರ. ಹಾ ಹಾ
ಏನ್ ಪೆನ್ ಇತ್ತು, ಕೈಯಾಗ ಬುಕ್ ಇತ್ತು,
ಹಾ
ಹೌದಿಲ್ಲ?
ಹೌದು.
ಏಳು ವಾರಗಳ ತಯಾರದು ಹೆಂಗ ತಯಾರು ಮಾಡಿದಿ?
ಹಾ ಹಾ
ಶೂನ್ಯ ಅಂತ ಹೇಳಿದಿ, ನಮ್ಮಪ್ಪ ಶೂನ್ಯದಾಗ್ಯಾವ ಅಂತ ಹೇಳಿದಿ.
ಹೌದು. ಹಾ ಹಾ
ಶೂನ್ಯ ಅಂದ್ರೆ ಏನ? ಶೂನ್ಯ ಹೆಂಗ ತಯಾರು ಮಾಡಿದಿ? ಎದರಿಂದ ತಯಾರು ಮಾಡಿದಿ?
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅದನ್ನು ತಯಾರು ಮಾಡ್ಬೇಕಾದ್ರೆ ಏನಾರು ಬೇಕಲ್ಲ, ಹೌದಿಲ್ಲ?
ಬೇಕಲ್ಲ. ಹೌದು.
ಇವತ್ತು ನಾವು ಕರಿಕೆ ನಟ್ಟು ಕಡಿಬೇಕಾದ್ರೂ ಗುದ್ದಲಿ ಬೇಕು, ಗುದ್ದಲಿ ನೋಡಿಲಿ ಕಡಿಬೇಕಾದ್ರೆ ಧೈರ್ಯ ಬೇಕು, ಈ ಶಕ್ತಿ ತೋಳ ಶಕ್ತಿ ಬೇಕ, ಹೌದಿಲ್ಲ?
ಕೂದ್ಲು ಬೇಕಲ್ಲ. ಹಾ ಹಾ ಹೌದು.
ಶಕ್ತಿ ಇತ್ತಂದ್ರೆ ಕರಿಕೊಂದೊಂದ ಕರಿಕೊಂದೊಂದ ಕೈಲಿ ತಕ್ಕೊಳಕ್ ಬರ್ತದ.
ತೆಗ್ಯಾಕ್ ಬರ್ತೈತಿ.
ಐ ನಮ್ಮಪ್ಪ ಶೂನ್ಯ ಮಾಡಿದ್ರೆ ಹೆಂಗ ಮಾಡಿದಿ ಶೂನ್ಯನ?
ಹೌದು.
ಹೌದಿಲ್ಲ?
ಹಾ ಹಾ
ಹೌದೀಗ ನೋಡ, ಗಂಡ ಹೆಂಡ್ರಿ ಇಬ್ರು, ಹೆಣ್ಣು ಗಂಡ ಹೆಂಡ್ರಿ ಇಬ್ರು ಜೋಡಿ ಇರ್ತಾರ, ಹೌದಿಲ್ಲ?
ಹೌದು. ಹಾ ಹಾ
ಏ ನಮಗ ಮಕ್ಕಳ ಅಪ್ಪ ಅಂತೇಳಿ ಅವನು ಮನ್ಸದ ಮೇಲೆ ಇಕ್ಕೊಂದು ಮನ್ಸದ ಮೇಲೆ ಮಾಡ್ಕೊಂಡ್ರೆ ಮಕ್ಳು ಹಾಕೋನು.
ಅಲ್ಲೇನಕ್ಕವ್ರಿ?
ಐ ನಮ್ಮ ಮಕ್ಕಳ ಅಕ್ಕಪ್ಪ ನಮಗ, ಅಯ್ಯ ನಮ್ಮ ಮಕ್ಕಳ ಅಕ್ಕಪ್ಪ ಹೆಂಡತಿ ಮಾಡಿರ ನನಗ ನನಗ ಚುಂಚನೂರ್ ಲಕ್ಕಿ ಕರ್ಕೊಂಬಂದ್ ಹೆಂಡತಿ ಮಾಡಿರ ನನಗ ಮಕ್ಕಳ ಅಕ್ಕವ, ಮಕ್ಕಳ ಹಂಗ ಅಕ್ಕವನ?
ಹಾ ಹಾ ಹೌದು. ಹಾ ಹಾ ಬಾಳೆ ಮಾಡಬೇಕು.
ಮಕ್ಕಳಾಗೋದ ಪರಿಶಾನ ಅಂತ ಹುಟ್ಟತಾವ್ರಿ.
ಅಲ್ಲ, ದೇವ್ರ ಗುಡಿಯಾಗಿರ್ತಾರ, ದೇವ್ರ ಹೊತ್ಕೊಂಡ್ ಬರ ನಾಲ್ಕು ಮಂದಿ ಇದ್ರ ಇಲ್ಲಿ ಪಲ್ಲಕ್ಕಿ ಬಂದು ಇಲ್ಲಿ ಕುಂತಾವ, ಹೌದಿಲ್ಲ?
ಹೌದು. ಹೌದ್ರಿಪ್ಪ.
ಐ ನಮ್ ಗುಡಿಯಾಗ ದೇವ್ರ ಅದಾವ, ಐ ನಮ್ಮ ಮನ್ಯಾಗ ಗುಡಿಯಾಗ ದೇವ್ರ ಅದಾವ, ದೇವ್ರ ತರವ್ರು ಬೇಕಲ್ಲ,
ಹಾ ಹಾ ದೇವ್ರ ತಲಾವ್ರು ಬೇಕಲ್ಲ.
ಹೌದಿಲ್ಲ?
ಹೌದು.
ದೇವ್ರ ತರವ್ರು ಬೇಕಲ್ಲ, ಎತ್ತಾವ ಬರ್ತಾವ ದೇವ್ರ?
ಹಾ ಅಲ್ಲೇನ್ ಬರ್ತಾವ?
ಹ್ಮ್ ಹೇಳಕ್ ಬಂದಾರ ಇವ್ರು. ನಾನು ನೋಡೀನಿ, ತಲೆ ಒಂದ್ ಸ್ವಲ್ಪ ನಂದು ತಲೆ ಬಹು ವರ್ಷ ಬಿಟ್ಟು ಹುಡುಗ.
ಹಾ ಹಾ
ಇದೇನಪ್ಪ ಇದನ್ಯ ನಿನಗ ಈಗ ಹೊಸ ನನಗೆ ಹೆಲಿ ತವ್ರ ಮನೆ ಇದ್ದಂಗ ಇದ್ ನನಗ ಮೂವತ್ನಾಲ್ಕು ವರ್ಷದ ಹಿಂದಿಂದಿದ, ಈಗಿಂದಲ್ಲ.
ಹೌದು. ಹೌದು. ಹಾ ಹಾ
ನಾನು ಮೂವತ್ನಾಲ್ಕು ವರ್ಷದಿಂದ ಇಲ್ಲಿ ಬಾಳೆ ಮಾಡಕತ್ತ ನಾ ಇಲ್ಲಿ, ಹೌದಿಲ್ಲ? ಈಗಿಂದ ಅಲ್ಲ ಅಂದಿದ, ಹೌದಿಲ್ಲ?
ಹೌದು.
ನಾ ಹಾಡಕತ್ತೆ ಮೂವತ್ನಾಲ್ಕು ವರ್ಷ ಆತ, ದೊಳ್ಳಿನ ಪದ ಹಾಡಕತ್ತಿ ಮೂವತ್ನಾಲ್ಕು ವರ್ಷ ಆತ ನಾ ದೊಳ್ಳಿನ ಪದ ಹಾಡಕತ್ತಿ, ಹೌದಿಲ್ಲ?
ಹೌದು. ಹೌದು.
ಅದಕ್ಕ ನನಗೇನಿದು ಹೊಸದಾಗಿ ಅಲ್ಲಿದ ಇದು ಹಿಂದಿನ ಹಳಿದ.
ಅಲ್ಲ ಅಲ್ಲ. ಹಾ ಹಾ.
ಈಗ ನಾವು ನಮ್ಮವ್ವ ಎಂಟು ಗಾಯತ್ರಿ ದೇವಿ ಎಂಟು ಅಕ್ಷರಗಳನ್ನು ತಯಾರು ಮಾಡಿದ್ರು.
ಹೌದು.
ಸ್ವಂತ ತಾನೇ ಅಕ್ಷರಗಳನ್ನು ಬರ್ದಾಳಕ್ಕಿ ಗಾಯತ್ರಿ.
ಹೌದು. ಹಾ ಹಾ.
ಗಾಯತ್ರಿ ಅಂದ್ರೆ ಗುರ್ತಾತಲ್ಲ, ಹೌದಿಲ್ಲ?
ಗೊತ್ತಾಕತ್ರಿ. ಹೌದು.
ಎಂಟು ಅಕ್ಷರಗಳನ್ನು ತಯಾರು ಮಾಡಿ ಒಂದೊಂದು ಅಕ್ಷರದಿಂದ ಒಂದೊಂದು ಲೋಕಗಳನ್ನು ಸೃಷ್ಟಿ ಮಾಡಿದರು.
ಹಾ ಹಾ.
ಒಂದು ಅಕ್ಷರದಿಂದ ಒಂದು ಲೋಕ, ಒಂದು ಅಕ್ಷರದಿಂದ ಒಂದು ಲೋಕ, ಇದರಂತೆ ಎಂಟು ಲೋಕಗಳನ್ನು ತಯಾರು ಮಾಡಿ ತನ್ನ ಪಾದಗಳಿಂದ ಉಳಿದ ಲೋಕಗಳನ್ನು ಸೃಷ್ಟಿ ಮಾಡಿದರು.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಇದರಂತೆ ಹದಿನಾಲ್ಕು ಲೋಕಗಳನ್ನು ಸೃಷ್ಟಿ ಮಾಡಿದ್ರು.
ಹಾ ಹಾ.
ಲಿಂಗ ಪುರಾಣದಾಗ ನೋಡು ಸಂಶಯ ಇತ್ತಂದ್ರೆ, ಹೌದಿಲ್ಲ?
ಹೌದು. ಹೌದ್ರಿಪ್ಪ.
ನಾನು ನಿನ್ನ ಡಿಗ್ರಿ ಪಗ್ರಿ ಮುಗಿಸಿಲ್ಲ, ಸುಮಾರು ರಾತ್ರಿ ಸಾಲಿ ಕಲ್ತೀವು, ಹೌದಿಲ್ಲ?
ಹಾ ಹಾ. ಹೌದು.
ಅದಕ್ಕೆ ನೋಡೋಣ. ಹೂ ಅಂದೆ ಅಂದ್ರೆ ನಾನು ಹೇಳ್ತೇನೆ ಹೆಂಗೆ ಹೆಂಗ ಪುಟ್ಟ ಪೇಜ ಎಲ್ಲ ಏನೇನು ಹೇಳ್ತಿಯಲ್ಲ, page number page number page number ಗುರ್ತೈತಿ ನನಗೆ. ಪೇಜ್ ನಂಬರ್ ಇದ್ರಾಗ ಪಿ ಎಚ್ ಡಿ ಮಾಡಿದ ಮಗ ಅದನ್ನ, ಹೌದಿಲ್ಲ?
ಹಾ ಹಾ. ಹೌದು. ಹೌದು.
ಅದಕ್ಕ ಹದಿನಾಲ್ಕು ಲೋಕಗಳನ್ನು ತಯಾರು ಮಾಡಿದ್ರು.
ಹೇಳ್ರಿ ಸರ.
ಲೋಕಗಳನ್ನು ತಯಾರು ಮಾಡಿದ್ರು. ಇನ್ನು ಹತ್ತು ಎಕರೆ ಹೊಲ ಹಿಡಿದೀವಿ ಅಂದ್ರೆ ನಮ್ಗೆ ಮಕ್ಕಳ ಅದನ್ನ ಗಳೆ ಹೊಡೆಯಕ್ ಮಕ್ಕಳು ಬೇಕಲ್ಲ.
ಬೇಕಲ್ರಿ.
ಐನ ಹೊಲ ಹಿಡಿದ್ರು ಒಂದು ಇಪ್ಪತ್ತು ಎಕರೆ ಹೊಲ ಅಂದ್ರೆ ಮಕ್ಳು ಇಲ್ಲಿಕಂದ್ರೆ ಏನ್ ಮಾಡೋದು? ಮಠಕ್ಕೆ ಬರೋದು ಅದನ್ನ ಆಸ್ತಿನ.
ಹಾ ಹಾ.
ಮಕ್ಕಳು ಬೇಕಲ್ಲ, ಏನಾದ್ರು ಗುದ್ದಾಡಿ ಮಕ್ಕಳ ಮಾಡ್ಕೋಬೇಕ, ಹೌದಿಲ್ಲ?
ಹೌದು. ಹೌದ್ರಿಪ್ಪ.
ಗುದ್ದಾಡ್ಬೇಕು ಮತ್ತೆ ಹೆಂಗೇನು ಹಂಗ ಪುಗ್ಸಟ್ಟಿ ಆಗಿರ್ತೀನ?
ಹಾ ಹಾ.
ಗುದ್ದಾಡಿ ಬೆಳೆ ಮಾಡ ನಾಲ್ಕೈದು ಮಕ್ಳು ಹುಡ್ತಾವು. ಆ ಹೊಲಕ್ಕೊಬ್ಬ, ಈ ಹೊಲಕ್ಕೊಬ್ಬ, ನೀರು ಹಸಕ್ಕೊಬ್ಬ, ಕಳೆ ತೆಗಿಯಕ್ಕೊಬ್ಬ, ಹೌದು ನಟ್ ಕಡಿಯಕ್ಕೊಬ್ಬ, ಹೌದಿಲ್ಲ?
ಹಾ ಹಾ ಹಾ.
ಮತ್ತೊಂದ್ ಹೆಣ್ಣು ನಡೆದಂದ್ರೆ ಮತ್ತೊಂದ್ ಮನೆ ಉದ್ಧಾರ ಮಾಡಕ್ ಮತ್ತೊಂದು ಅವ್ರೊಂದ್ ನಾಲ್ಕು ಮಂದಿ, ಹೌದಿಲ್ಲ?
ಒಂದೆರಡು ತುಡುಗಳ ಕಡೆ ಕಳಿಸ್ಕೊಳ ಅಂತ ಹೇಳ್ತಾರೆ ಗೌಡ್ರು.
ಹಂಗ ಮಕ್ಕಳ ಮಾಡ್ಬೇಕು ಗುದ್ದಾಡಿ. ಐನ ಮಾಡ್ತಾರ ಮಾಡ್ತೀರಿ, ಹೆಂಗ್ ಮಾಡ್ತಿ? ಈಗ ನೀನು ಗಣಪತಿ ಹುಡ್ಸಿದ ಅಂತ ಹೇಳಿದೆ, ಎದರಿಂದ ಹುಡ್ಸಿದೆ?
ಅಲ್ಲೇನ್ ಮಾಡ್ತಾರೆ?
ಮುಖದಿಂದ. ನಮ್ಮಪ್ಪ ಮುಖದಿಂದ ಗಣಪತಿ ಹುಡ್ಸಿದ ಅಂತ ಹೇಳಿದೆ. ಮುಖ ಅಂದ್ರೆ ನಿಂದನ ಮುಖ ನಂದದ,
ಹೌದು. ಹೌದು.
ಹೌದಿಲ್ಲ? ಈ ಶರೀರ ಅಂದ್ರೆ ನಂದು, ನನ್ನಿಂದ ಗಣಪತಿ ಹುಟ್ಟಿದ, ನಿನ್ನಿಂದ ಏನಾಯ್ತು?
ಹಾ ಹಾ.
ಹಿರಿಯರು ಹೇಳಿದ ಕುಡ್ಸಾಲ ಬೇಡ ಅಂತ ಹೇಳಿದಾರ.
ಹೌದು.
ಮತ್ತು ಹೋಗ್ತೀಯಪ್ಪ ನೀನು, ಬರ ಕುಡ್ಸಾಲ ಮಾಡಕ್ ಬರ್ತಿ ಮಾವ. ನೋಡಿ ಅಪ್ಪ, ನೀವು ಗಂಡಲಪ್ಪ ಅಂತೇಳಿ ನಿನ್ಗ ನಿನ್ನ ಮಾವನ ಅಂತಲ್ಲ, ಹೌದಿಲ್ಲ?
ಹಾ. ಹೌದು. ಹೌದು.
ನೀನು ಮತ್ತೆ ಹೇಳ್ತಿ ಬರಕ್ ಕುಡ್ಸಾಲ ಮಾಡ್ತಿ, ಬರೇ ಕುಡ್ಸಾಲ ನನಗೆ ಹೇಳ್ತಿ, ಕುಡ್ಸಾಲ ಕುಡ್ಸಾಲ ಅಂತೇಳಿ.
ಹಾ ಹಾ
ಈಗ ನೋಡು, ಶರೀರದ ಹೆಣ್ಣದ, ಇದ್ರೊಳಗೆ ಜೀವಾತ್ಮದ ಗಂಡ ಐತಿ ಅಂತ ಅದನ್ನು ಹೆಣ್ಣನ್ನು ಮಾಡ್ಕೊಂತ ಇವತ್ತು.
ಹಾ ಹಾ.
ಅವ್ರು ಹೇಳ್ಯಾರ ಅಂದ್ಬಳಕ್ ಅದನ್ನು ಹೆಣ್ಣನ ಅಂದ.
ಹೌದು. ಹೌದು.
ಜೀವನ ಹೆಣ್ಣ, ಶರೀರ ಹೆಣ್ಣು ಇವತ್ತು, ಹೌದಿಲ್ಲ?
ಹೌದು. ಹೌದು.
ಈ ಮುಂದಿನ ಪಾಳಕ್ ನೀನು ಹದಿನೆಂಟು ಪುರಾಣದಾಗ ಎಲ್ಲ ವಿಷಯಗಳು ಬರ್ದಾರ, ಇಲ್ಲ ಅನ್ನಂಗಿಲ್ಲ.
ಹಾ ಹಾ.
ಒಟ್ಟ ನೀನು ತಾಕತ್ ನೋಡ್ಬೇಕು ಇಷ್ಟ ಇವತ್ತ.
ಹೌದು.
ಇವತ್ತ ಜೀವನ ಹೆಣ್ಣಂತ ನಾ ಕೊಡ್ತನೋ, ಶರೀರ ಹೆಣ್ಣಂತ ನಾ ಕೊಡ್ತನೋ.
ಹಾ ಹಾ. ಹೌದು.
ಹದಿನಾಲ್ಕು ಲೋಕಗಳನ್ನು ನಮ್ಮವ್ವ ತನ್ನ ಎಂಟು ಅಕ್ಷರದಿಂದ ಸೃಷ್ಟಿ ಮಾಡಿದ.
ಹೌದು.
ಈ ಸದ್ಯ ನಮಗೆಲ್ಲರಿಗೆ ಎರಡು ಕಾಲಗಳದಾವ.
ಹೌದು.
ಈ ಹದಿನಾಲ್ಕು ಲೋಕಗಳ ಸೃಷ್ಟಿಯಾದಾಗ ಎರಡು ಕಾಲಿನ ಮನುಷ್ಯರನ್ನು ಸೃಷ್ಟಿ ಮಾಡಿಲ್ಲ.
ಹಾ ಹಾ.
ಅವ್ರನ್ನ ಯಾಕೆ ಮಾಡಿದ್ಲು ಎರಡು ಕಾಲಿನ ಮನುಷ್ಯರನ್ನ?
ಹೌದು.
ಯಾಕಂದ್ರ ಬ್ರಹ್ಮಲೋಕ, ವಿಷ್ಣು ಲೋಕ, ಶಿವಲೋಕ, ರುದ್ರಲೋಕ, ಈ ಲೋಕಗಳದಾವಲ್ಲ, ಒಂದೊಂದು ಲೋಕದಾಗ ಅವ್ರು ಕೆಲಸ ಮಾಡ್ಬೇಕಂತಂದ್ರೆ ನಾಲ್ಕು ಐದು ಆರು ಕಾಲ ಇದ್ರೆ ಕೆಲಸ ಮಾಡಕ್ ಬರ್ತಿರ್ಕಿಲ್ಲ, ಇಬ್ರು ಎರಡು ಕಾಲ ಬೇಕಾಗಿತ್ತು ಅವ್ರಿಗೆ.
ಹಾ ಹಾ. ಹೌದು.
ಹೌದಲ್ಲ?
ಹೌದ್ರಿಪ್ಪ.
ಎರಡು ಕಾಲ, ಎರಡು ಸ್ತನಗಳ, ಎರಡು ಸ್ತನಗಳ ಅಂದ್ರೆ ಹುಟ್ಟಿದ ಮಕ್ಕಳಿಗೆ ಮನೆ ಕುಡ್ಸಕ್ಕೆ ಎರಡು ಅಮ್ಮಿ ಅಂತಾರಲ್ಲ, ಅಮ್ಮಿ.
ಹಾ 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 ಹೌದು.
ಹೌದಲ್ಲ? ಎರಡು ಸ್ತನಗಳಿದ್ದು ಅಂತ ಮನುಷ್ಯ ಮಾನವರು ಸೃಷ್ಟಿ ಮಾಡಿದ್ರು.
ಹೌದು.
ಇದು ಗಾಯತ್ರಿ ದೇವಿ ಮಾನವರು ಸೃಷ್ಟಿ ಮಾಡಿದ್ದಕ್ಕೆ ತಾನೇ.
ಹೌದು.
ಅದಕ್ಕೆ ಎರಡು ಸ್ತನಗಳಿಟ್ಲು, ಎರಡು ಕಾಲುಗಳನ್ನಿಟ್ಲು.
ಹಾ ಹಾ ಹೌದು.
ಇಟ್ಟ ಕಾಲ ಮುಂದ ಮಾನವ ಸೃಷ್ಟಿ ಆಗಲಿ ಇವರಿಂದ ಅಂತೇಳಿ ಮನೆ ಒಳಗೆ ಹಾಲು ಬರುವಂಗ ಮಾಡಿದ್ರು.
ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಮನೆ ಒಳಗ ಹಾಲು ಬರುವಂಗ ಮಾಡಿ ಕೆಲಸ ಒಂದೊಂದು ಲೋಕಕ್ಕೆ ಒಬ್ಬೊಬ್ಬರನ್ನ ಅಧಿಪತಿ ಮಾಡಿ, ಈ ಲೋಕದಾಗ ನೀ ಸೃಷ್ಟಿ ಮಾಡು, ಈ ಲೋಕದ ಜವಾಬ್ದಾರಿ ನೀ ತಗೋ, ಈ ಲೋಕದ ಜವಾಬ್ದಾರಿ ನೀ ತಗೋ, ಇದ್ರದ್ದು ನೀ ತಗೋ, ಇದ್ರದ ನನಗೆ ಬಿಡು, ಹಿಂಗೆಲ್ಲ ಮಾಡಿ ಹದಿನಾಲ್ಕು ಲೋಕಗಳನ್ನು ತಯಾರು ಮಾಡಿ ಆಗ ಮಾನವ ಸೃಷ್ಟಿ ತಯಾರಾತು ಅಂತ ನನ್ನ ವಾದದ.
ಹೌದು. ಹಾ ಹಾ ಹೌದು. ಹೌದು.
ಹೌದಿಲ್ಲ?
ಹಾ ಹಾ ಹೌದು.
ಈಗ ನನ್ನ ವಾದದ, ನೀ ಗಣಪತಿ ಹುಡ್ಸಿದಿ, ನಿನಗೆ ಹುಡ್ಸಾಕೇನು ಬೇಡ ಅನ್ನಂಗಿಲ್ಲ.
ಗಣಪ. ಹೌದು.
ಗಣಪತಿ ಹುಟ್ಟುಕ್ಕಿಂತ ಪೂರ್ವದಲ್ಲಿ ಮೂವತ್ತ್ ಮೂರು ಕೋಟಿ ಕೋಟಿ ದೇವತೆಗಳು ನಮ್ಮ ಅವ್ವನ ಪೂಜೆ ಮಾಡಿದ್ದಾರೆ.
ಹಾ ಹಾ
ಇನ್ನ ಗಣಪತಿ ಹುಟ್ಟಿರ್ಕಿಲ್ಲ, ಆಗ ಗಣಪತಿ ಇಲ್ಲ.
ಇಲ್ಲ ಇಲ್ಲ ಅವಾಗ ಇಲ್ಲ.
ಈಗ ನಡಕಿ ನಾವು ಗಣಪತಿ.
ಹಾ ಹಾ
ನಮ್ಮ ಮೂವತ್ತ್ ಮೂರು ಕೋಟಿ ದೇವ ದೇವತೆಗಳ ಪೈಲ ಪ್ರಥಮದಲ್ಲಿ ನಮ್ಮ ಅವ್ವನ ಪೂಜೆ ಮಾಡಿದಾರಾಗ ವಿಜ್ಞಾನ ಆಕೆ ದೂರ ಮಾಡಾಕಿ, ಹೌದಿಲ್ಲ?
ಹೌದು. ಹಾ ಹಾ ಹೌದು.
ಶ್ರೀತನನು ಆಕೆ ಕೊಡಾಕಿ, ಬಡವಗ ಭಾಗ್ಯವನ್ನು ಆಕೆ ಕೊಡಾಕಿ.
ಹಾ ಹಾ ಹೌದು.
ಯಾಕಂದ್ರೆ ಲಕ್ಷ್ಮೀ ದೇವಿನ ಪೂಜೆ ಮಾಡಿದಾರೆ ಮೂವತ್ತ್ ಮೂರು ಕೋಟಿ ದೇವತೆಗಳ ಪೈಲ ಪ್ರಥಮದಲ್ಲಿ ಗಣಪತಿ ಹುಟ್ಟು ಪೂರ್ವದಲ್ಲಿ ಲಕ್ಷ್ಮೀ ದೇವಿ ಪೂಜೆ ಮಾಡಿದ್ದಾರೆ.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಲಕ್ಷ್ಮಿ ಇದ್ದಾಗ ಗಣಪತಿ, ಗಣಪತಿ ಇದ್ದಾಗ ಲಕ್ಷ್ಮಿ ಬೇಡ ನೀ ಮತ್ತ.
ಹಾ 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 ಹೌದು.
ಹೌದಿಲ್ಲ? ಲಕ್ಷ್ಮೀ ದೇವಿ ಇದ್ದಾಗನ ಗಣಪತಿ.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅಲ್ಲ, ಲಕ್ಷ್ಮಿನೇ ಇರ್ಲಿಕ್ಕಂದ್ರೆ ಗಣಪತಿ ತಗೊಂಡು ಏನ್ ಮಾಡವನಿ?
ಅದೇನ್ ಮಾಡೋದಂತೆ?
ಹೌದಿಲ್ಲ?
ಹೌದು.
ಈ ಲಕ್ಷ್ಮಿ ಇರ್ಲಿಕ್ಕಂದ್ರೆ ಗಣಪತಿ ತಗೊಂಡು ಏನ್ ಮಾಡವ? ಮೊದಲ ಲಕ್ಷ್ಮಿ, ಆಮೇಲೆ ಗಣಪತಿ.
ಗಣಪ.
ಹೌದಿಲ್ಲ?
ಹೌದು.
ಆಮೇಲೆ ನೋಡಿಲಿ ಅದೇನೋ ಅಂತಾರ, ಮೊದಲು ಊಟ, ಊಟದಿಂದ ಇಕ್ಕಟ್ಟು ಚಾಲೋ ಏನಿದ್ರು ಹಾಕಿದ್ದಂಗ ಅಂತ ಲಕ್ಷ್ಮೀ ದೇವಿ ಪೈಲ ಪ್ರಥಮದಲ್ಲಿ ಲಕ್ಷ್ಮೀ ದೇವಿ ಮೂವತ್ತ್ ಮೂರು ಕೋಟಿ ದೇವತೆಗಳ ಲಕ್ಷ್ಮೀ ದೇವಿ ಪೂಜೆ ಮಾಡಿದಾರ.
ಹೇಳ್ರಿಪ್ಪ. ಹಾ ಹಾ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅದಕ್ಕೆ ನಮ್ಮ ಬಹಳ ಮಾತಾಡಿದ ದೈವಕ್ಕೆ ಆಗೋದು ಬೇಡ.
ಬೇಡ.
ಇವ್ರು ಹೇಳಿದ್ರು ಏ ನಮ್ಮ ಅವನಿಂದ ನಿಮ್ಮ ಐದು ಮಂದಿ ಹೆಣ್ಣು ಮಕ್ಕಳು ಸ್ತ್ರೀ, ನಮ್ಮ ಅಪ್ಪನಿಂದ ಐದು ಮಂದಿ ನಿಮ್ಮ ಹೆಣ್ಣು ಮಕ್ಕಳು ಸ್ತ್ರೀಯರ ಜನನಾಗಿದ್ದರು, ಅದು ಕರೆಕ್ಟ್ ಅದ.
ಏನ್ ಹೇಳ್ರಿಪ್ಪ?
ಈಗ ನಿಮ್ಮ ಮೂವತ್ತ್ ಮೂರು ಕೋಟಿ ದೇವತೆಗಳು ಇಷ್ಟು ಬ್ರಹ್ಮ ಮಹೇಶ್ವರ ನನ್ನಿಂದ ಹುಟ್ಟ್ಯಾರ ಅಂತ ನಾನು ಕೊಡ್ತೇನೆ, ಅದು ಕರೆಕ್ಟ್ ಅದ.
ಹಾ ಹಾ ಹೌದು.
ಇಲ್ಲಿ ಹಿರಿಯರು ಏನ್ ಹೇಳಿದರು, ಕೂಡಸಲು ಬೇಡ, ಅವರಿಂದನೂ ಹುಟ್ಟಿದವರದಾರ, ಇವರಿಂದ ಹುಟ್ಟಿದವರದಾರ.
ಹೌದು. ಹೌದು.
ಇವತ್ತು ನಿಂದ ನೀ ಹುಟ್ಟಿದ್ದು ನೀನೇ ಸ್ವಂತ ಹೇಳುದು, ನಿಂದೇನು ಸ್ವಂತ ಅಂತೆಲ್ಲ ನೀ ಸ್ವಂತ ಹೇಳುದು ಅಂತ ಹೇಳಿದಾರ ಅವರು.
ಹೌದು. ಹೌದು.
ನನ್ನನ್ನ ನೀ ಹುಡ್ಸಿ, ನಿನ್ನನ್ನು ನಾ ಹುಡ್ಸಿನಿ.
ಹಾ ಹಾ ಹೌದು.
ಇಲ್ಲೊಂದು ಲೈಟ್ ಅದ, ಒಳಗ್ ಕರೆಂಟ್ ಐತಿ, ಒಳಗ್ ಕರೆಂಟ್ ಅದ, ಕರೆಂಟ್ ಇರ್ಲಿಕ್ಕೆ ಬೆಳಕಾಗಪ್ಪ ನೋಡೋಣ ಹೆಂಗಾಕತ್ ನೋಡೋಣ.
ವಿದ್ಯುತ್ ಶಕ್ತಿ. ಹಾ ಹಾ ಅಲ್ಲೇನ್.
ಹೌದಿಲ್ಲ?
ಹೌದು.
ಈ ಕರೆಂಟ ವಿದ್ಯುತ್ ಶಕ್ತಿ ಇದು ಮಾಯಾ ವಸ್ತು ಇದ್ದಂಗೆ ಕರೆಂಟ್.
ಹಾ ಹಾ.
ಕರೆಂಟ್ ಅಂದ್ರೆ ಹೆಣ್ಣಿದ್ದಂಗ, ಹೌದಿಲ್ಲ?
ಹೌದು. ಹಾ.
ನಾ ಇದ್ರ ನಿನ್ನ ಬೆಳಕ, ಹೌದಿಲ್ಲ? ನಾ ಇದ್ರ ನಿನ್ನ ಬೆಳಕಂದ್ರ ನಾ ನಿನ್ನ ಮನೆಗೆ ಬಂದು ಒಂದೆರಡು ಗಂಡು ಮಕ್ಕಳನ್ನ ಒಂದೆರಡು ಹೆಣ್ಣು ಮಕ್ಕಳನ್ನ ಹಡದ್ನಿ ಅಂದ್ರೆ ನಿನ್ನ ಮನೆಗೆ ಬೆಳಕಾಗ್ತದ, ನಿನ್ನ ಮನೆಗೆ ದೀಪ ಹತ್ತದ.
ಹೌದು. ಹೌದು.
ಇದೇ ಇದೇ ಸಂಸಾರದ ಸಂಧಿ.
ಹೌದ್ರಿಪ್ಪ.
ದೂರ ಹೋಗಂಗಿಲ್ಲ, ಇಲ್ಲೇ ಐತಿ.
ಹಾ ಹಾ.
ಎಲ್ಲಾರ ಗುಡ್ಡ ಸುದ್ದಿ ಮೇಲೆ ಹೋಗಂಗಿಲ್ಲ, ಇದೆ, ಹೌದಿಲ್ಲ?
ಹೌದು.
ನಿನ್ನ ಮನೆ ಬೆಳಕಾಕತ್ತಿ ಅಂದ್ರೆ ಏನಾಗಿದೆ? ಕರೆಂಟ್ ಬಂದ್ರೆ ಬೆಳಕಾಕತ್ತಿ, ನಾ ಮಕ್ಕಳ ಹರಿದು ಕೊಟ್ಟೆ ಮನೆ ದೀಪ ಹತ್ತತಿ, ಇದೇ ಒಂದೇ ಎಲ್ಲ, ಹೌದಿಲ್ಲ?
ಹೌದು.
ಇದ್ರಾಗ ನಿಂದು ನಂದು ಪರಬರಿ ಇರ್ಬೇಕಂತ ಹೇಳಿದಾರ.
ಹೌದ್ರಿಪ್ಪ.
ನೀನು ಮಕ್ಕಳ ಹಡಿ, ನೀನು ಹಡಿಯಕ್ ಬೇಡ ಅನ್ನಂಗಿಲ್ಲ, ಹೌದಿಲ್ಲ?
ಹಾ ಹಾ. ಹೌದು.
ನಾವು ಹೆಣ್ಣು ಮಕ್ಕಳು ಮಕ್ಕಳ ಹಡಿತೀವಿ, ಹೌದಿಲ್ಲ? ನಾವು ಬಸ್ಸನಾಗ ಹಡಿದೀವು ನೋಡಿ, ಗಂಡನ ಕೂಡ ಗರ್ಭ ಭೋಗ ಮಾಡಿ ಮಕ್ಕಳು ಹಡಿದೀವು, ಗಂಡನ ಇಲ್ದಾನ ಗಂಡ ಮಕ್ಕಳು ಹಡಿದೀವು, ಹೆಣ್ಣು ಮಕ್ಕಳು ಹಡಿದೀವು, ಹೌದಿಲ್ಲ?
ಹಾ ಹಾ. ಹೌದು. ಹಾ ಹಾ.
ನನಗ ಹಿಡಿಯುವಂತ ದಾರಿ ಗುರ್ತದ, ಹೌದಿಲ್ಲ?
ಹೌದು.
ನಾ ಹೆಣ್ಣು ಮಕ್ಕಳು ಹಿಡಿತನು, ಗಂಡು ಮಕ್ಕಳು ಹಿಡಿತನು.
ಹೌದ್ರಿಪ್ಪ. ಹಾ ಹಾ.
ಈಗ ನನ್ನಾಗ ನೀ ಹಡದಿ ಅಂದ್ರೆ ನೀನು ಪೊಸುತಿ ಏನಾಕತಿ?
ಹದಿನಾರು ಆಕತಿ.
ಈಗ ನಾವು ಹೆಣ್ಣು ಮಕ್ಕಳು ಮಕ್ಕಳು ಹಡಿತು, ಹೌದಿಲ್ಲ?
ಹಾ ಹಾ. ಹೌದು.
ಏನೋ ಒಂದ್ ಸ್ವಲ್ಪ ತ್ರಾಸ ಆತಂದ್ರ ಹೆಣ್ಣು ಮಗಳು ಒಂದ್ ಸ್ವಲ್ಪ ಹನ್ನೆರಡು ಹದಿನೈದು ಹದಿನೈದು ಹದಿನಾರು ವರ್ಷಕ್ಕೆ ಒಂದ್ ಸ್ವಲ್ಪ ಹೊಟ್ಟಿಲಿ ಆದ್ಲಂದ್ರ, ಯಾಕಂದ್ರ ಆಕಿಗೆ ತ್ರಾಸ ಆಕತಿ ಸಿಜರಿಂಗ್ ಮಾಡ್ತಾರ, ಅದು ನನಗ್ ಗುರ್ತದ.
ಹೌದು. ಹಾ ಹಾ.
ಸಿಜರಿಂಗ್ ಮಾಡಿರೋ ಐದಾರು ತಿಂಗಳದಾಗ ಮತ್ತು ನಿನ್ ಜೋಡಿ ಗಂಡಗಚ್ಚಿ ಹಾಕಿ ಬಾಳೆ ಮಾಡ್ತಾನ.
ಹೌದು. ಹ.
ನೋಡೋಣಪ್ಪ, ನೀನು ಪೈತ್ರ ನಡಿ ನೋಡೋಣ ಹಂಗಾರ ನೀನು ಬಸ್ರ ಹಾ ತಡ್ಕೊಂತಿ, ತಡ್ಕೊಳ್ಳೋಣ ಆಗಂಗಿಲ್ಲ.
ಅಲ್ಲೇನ್ ಮಾಡ್ತಾರ? ಹಾ ಹಾ. ಆಗುದು ಇಲ್ಲ.
ಅದಕ್ಕ ಭೂಮಿ ತೂಕದ ಹೆಣ್ಣ ಅನಿಸ್ಕೊಂಡದ, ಭೂಮಿ ತೂಕದ ಹೆಣ್ಣ, ಹೌದಿಲ್ಲ?
ಹೌದು. ಹೌದು.
ನಿನಗೆ ಏನಾರು ಭೂಮಿ ತೂಕದ ಬಸಪ್ಪಜ ಅಂದಾರನ?
ಇಲ್ಲ ಇಲ್ಲ.
ಬಸಪ್ಪಜ ಬಸಪ್ಪ ನಿನಗಂದಾರನ?
ಹಾ ಹಾ. ಇಲ್ಲ.
ಅನ್ನಂಗಿಲ್ಲ, ಹೌದಿಲ್ಲ? ಹೆಣ್ಣ ಜಗದ ಕಣ್ಣು, ಜಗದ ರಕ್ಷಕಳು. ಹೆಣ್ಣು ಮನಸ್ಸು ಮಾಡ್ತೇನೆ ಅಂದ್ರೆ ಇವತ್ತು ಬೇಕಾದ ಸಾಧನೆ ಮಾಡಬಹುದು.
ಹೌದು.
ಚುಂಚನೂರ್ ಹುಡುಗಿ ನಿನ್ನ ಮ್ಯಾಲ ಮನಸ್ಸಾತಂದ್ರ ನೀ ಬೇಕಾದ ಬೇಕಾದಲ್ಲಿ ಕರದಲ್ಲಿ ಬರ್ತಾನ.
ಹಾ ಹಾ.
ಒಂದು ಸಾವಿರ ಮಂದ್ಯಾಗ ಬಂದ ನನ್ನ ಟಚ್ ಮಾಡ, ಹೌದಿಲ್ಲ?
ಹೌದು.
ನಿನಗೆ ಏನಾಗಂಗಿಲ್ಲ. ಚಂದಾಗಿ ನೀನು ಕರ್ಕೊಂಡು ಹೋಗಿ ಊಟ ಉಪಚಾರ ಮಾಡಿ, ನೀ ಹೇಳಿದಂಗ ಕೇಳಿ, ನೀ ಏನಂತ ಅದನ್ನೆಲ್ಲ ಕೇಳಿ ಚಂದಾಗಿ ನಿನ್ನ ಮನೆಗೆ ಕಳಿಸ್ತಾನ.
ಹೌದು. ಹಾ ಹಾ.
ಅದ ಒಂದು ಹೆಣ್ಣು ತಿರುಗಿ ನಿಂತಂದ್ರೆ ನೀ ಸಾವಿರ ಮಂದ್ಯಾಗ ನಿಂದ್ರ ಗನಸಲ್ಲಿ ನಿಂತಲೆ ಗುಂಡು ಹಾಕಿಸ್ತಾನ ನೋಡು,
ಹೌದು.
ಹೌದಲ್ಲ?
ಹೌದ್ರಿಪ್ಪ.
ನಿಂತಲೆ ಗುಂಡು ಹಾಕಿಸ್ತಾನ.
ಹಾ ಹಾ.
ಯಾಕಂದ್ರ ಹೆಣ್ಣಿನಲ್ಲಿ ಅಂತ ಪವರ್ ಅದ, ಹೌದಲ್ಲ?
ಅಂತ ಶಕ್ತಿ ಅದ.
ಅಂತ ಶಕ್ತಿ ಅದ. ಅದನ್ನೇನು ಬಿಡಿಸಿ ಹೇಳಂಗಿಲ್ಲ, ಹೌದಲ್ಲ?
ಹಾ ಹಾ. ಹೌದು.
ಅದನ್ನ ಬಿಡಿಸಿ ಹೇಳಂಗಿಲ್ಲ. ಅಂತ ವಸ್ತು ನನ್ನಲ್ಲಿ ಐತೆ, ಅಂತ ಅಂತ ಮರಿಲಾರ್ದಂತ ಮಾಣಿಕ್ಯ ನನ್ನಲ್ಲಿ ಐತಿ.
ವಸ್ತು ನನ್ನಲ್ಲಿ ಐತಿ. ಹಾ ಹಾ.
ನಿನ್ನಲ್ಲಿ ಏನೈತಿ? ಏನಿಲ್ಲ.
ಏನಿಲ್ಲ.
ಮಂಡ ಸೋಮ ತಿರುಗುದು ಏನ್ ಹಟ್ಟ ಚುಂಚನೂರ್ ಹಾಕಿ ಅನ್ನೋದು ಮೇಲೆ ಹತ್ತಿ ಗಾಡಿ ತಗೊಂಡು ಬರೋದ, ಹಂಗ ಹಾರ್ನ ಹೊಡೆದ ಟೈಕ್ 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 ಬರೀ ಹಾರ್ನ ಹೊಡಿದ್ರಿ ನೀವು.
ಮಂಡಗಾಲ.
ಸುಮ್ಮ ಹೊಳ್ಳಿ ನೋಡಿದ್ರ ಮನಸ್ಸಿಗೆ ಆನಂದ ಆಗ್ತದ.
ಹಾ ಹಾ.
ಅಲ್ಲಿ ನೋಡ್ಲಿಕ್ಕಂದ್ರ ಮರ ಮರ ಮರಿಗೆ ಎಲ್ಲಾರು ಹೋಗಿ ಕವಲೆ ಬಿದ್ದು ಬಿಡುದ.
ಹೌದು.
ಹೌದಿಲ್ಲ?
ಹೌದು.
ನೀವು ಅದಕ್ಕೆ ಕಡ್ತ ಕಾಯಾರು ನೀವು.
ಹಾ ಹಾ.
ಅದಕ್ಕ ಹೆಣ್ಣು ಜಗದ ಕಣ್ಣು, ಜಗದ ರಕ್ಷಕಳು.
ಹೌದು.
ಹೌದಿಲ್ಲ? ಹೆಣ್ಣ ಭೂಮಿ ತೂಕದ ಹೆಣ್ಣು ಅನಿಸ್ಕೊಂಡದ. ಹೌದಿಲ್ಲ? ಅದಕ್ಕೆ ಬಹಳ ಮಾತಾಡ್ತಾ ಕೊಚ್ಚೋಗದ ಬೇಡ.
ಹಾ ಹಾ.
ಸರಿಬರ ಹೆಣ್ಣದ. ಹೌದಿಲ್ಲ?
ಹೌದು.
ಆ ಮುಖದಿಂದ ಗಣಪತಿ ಹುಡಿಸಿ ನನ್ನಿಂದ ಹುಟ್ಟಿದಂತ ಗಣಪತಿ ಬೇಡ.
ಹೌದು.
ಹೌದಿಲ್ಲ? ಈ ನಿಮ್ಮ ಅಪ್ಪನಿಂದ ಹೆಂಗ್ ಹುಟ್ಟಿಸ್ತಿ ಪರಬರ್ ಹುಟ್ಟಿಸ್ ನೋಡು.
ಹೌದು.
ಒಟ್ಟ ನನಗ ನಿನ್ಗ ಟಚ್ ಆಗಿರಬಾರ್ದು.
ಹಾ ಹಾ.
ಇಲ್ಲಿ ನಾ ಹಾಡ್ತೇನೆ ನೋಡಿ ಈಗ.
ಹಾಡಿ ಹಾಡಿ ಸರ.
ಹೌದಿಲ್ಲ? ಈ ಸೇಮ್ ನೀನು ಹಿಂಗ ಪದ ಹಾಡ. ಹೌದಿಲ್ಲ?
ಹೌದು.
ಅದಕ್ಕೆ ಯಾಕಂದ್ರ ಇದು ಸಾಮಾನ್ಯ ಊರಲ್ಲ.
ಹಾ ಹಾ.
ಹೌದಿಲ್ಲ? ಎಂತೆಂತ ಕಲಾವಿದರು ಬಂದು ಹೋಗಿದ್ದಾರೆ ಈ ಗ್ರಾಮದಲ್ಲಿ.
ಹೌದು.
ನಾನು ಕೌಜಲ್ ಗಿಫ್ಟಲ್ಲಿ ಇಲ್ಲಿ ಹಾಡಕ್ ಬಂದಿದ್ದು, ಹಿಡಕಲ್ ಮಾರುತಿ ಕೊಂಡು ಹಾಡಕ್ ಬಂದಿದ್ನಿ.
ಹಿಡ್ಕಲ್ ಮಾರುತ್ತೊಂದಲ್ಲಿಲ್ಲ. ಹೌದು.
ಇದೆಲ್ಲ ತುಂಬಾ ತುಂಬಿತ್ತಿದ್. ಎಲ್ಲೆಲ್ಲಿ ಬರೀ ಎಲ್ಲೆಲ್ಲಿ ನೋಡಿದ್ರೆ ಬರೀ ಜನ ಕಾಣ್ತಿತ್ತು ಇಲ್ಲಿ.
ಹಾ ಹಾ.
ಹೌದಿಲ್ಲ?
ಹೌದು.
ಅಂತ ಮೈದಾನ ಆಗ್ಯಾವ ನನ್ನ ಕರೆ.
ಹೌದು.
ಹೌದಿಲ್ಲ?
ಹೌದು.
ನಿನ್ನ ಜೋಡಿನ ಆಗ್ಯಾವಿಲ್ಲ ಅನ್ನಂಗಿಲ್ಲ.
ಹಾ ಹಾ.
ಇವತ್ ಇವತ್ ಹೆಂಗ ಮಾಡ್ತೀವಿ ನೋಡ್ಕೊಂಡು ನನ್ ಜೋಡಿ ಬಾಳೆ ಇವತ್ತ.
ಹಾ ಹಾ.
ಹೌದಿಲ್ಲ? ಅದಕ್ಕೆ ಬಾ ಮಾತಾಡಿದ ಜಗದ ಬೇಡ.
ಬೇಡ.
ಮುಂದೆ ಹೆಂಗ ಬರ್ತಾನ ಮಾಮ, ಹೆಂಗ ಬರ್ತಾನ ಮಾಮ, ಹಂಗ ರೆಡಿ ಆಗೋನು.
ಹಂಗ ರೆಡಿ.
ಹೌದಿಲ್ಲ?
ಹಾಗ್ರ ಸರ.